ಇಪ್ಪತ್ತೈದನೇ ಸರ್ವಸಹಾಯದ ಮಹಾಸಭೆಗೆ ಹಾಜರಾಗಿರ್ತಕ್ಕಂಥ ಎಲ್ಲ ಉತ್ಪಾದಕರು, ಗ್ರಾಮಸ್ಥರು ವಿಶೇಷವಾದಂಥ ಒಂದು ಚರ್ಚೆ ನಡೆಸಿ ಇನ್ನು ಮುಂದಿನ ದೀಪಾವಳಿ ಹಬ್ಬಕ್ಕೆ ಎರಡು ವರ್ಷ ಬೋನಸ್ ಕೊಡಲು ಒಂದು ತೀರ್ಮಾನ ಮಾಡಿದ್ದೇವೆ.
ముందరికి పోయేది ఎవరన్నా పాపం అనుకూలం లేకుండా ఉండరు వాళ్ళకి ముందుకు పోయింది.
ಅದೇ ರೀತಿ ದಾನ ಧರ್ಮದ ನಿಧಿಯಿಂದ ಒಂದು ದೇವಸ್ಥಾನಕ್ಕೆ ಒಂದು ಇದರಿಂದ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇನ್ನು ಇತರೆ ವಿಷಯಗಳು ಯಾವುದೇ ಇಲ್ಲದ ಕಾರಣ ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ.
దే సాయంత్రం అందరూ చేరాలని చెప్పురా చెప్పిడప్ప ఉందే రేపు
చెప్దాంనా?
చెప్పు.
ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಮಹಾಸಭೆ ಹಾಲಿನ ಡೈರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂಘದ ಅಧ್ಯಕ್ಷರಾದ ಶಂಕರಪ್ಪನವರು ಬಂದಿದ್ದಾರೆ. ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರು ವೆಂಕಟಾಚಲಪತಿ ಅವರು ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಊರಿನ ಪ್ರಮುಖರು ಕೃಷ್ಣೇಗೌಡರು ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮಾಜಿ ಹಾಲಿನ ಅಧ್ಯಕ್ಷರಾದಂತಹ ಶಂಕರಪ್ಪನವರು ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಹ್ಯೂಮನ್ ರೈಟ್ಸ್ ಸ್ಟೇಟ್ ಪ್ರೆಸಿಡೆಂಟ್ ಆದ
ನಮ್ಮ
ವೆಂಕಟರಮಣಪ್ಪನವರು ಬಂದಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಂಘದ ಸದಸ್ಯರಾಗಿರ್ತಕ್ಕಂಥ ಅಂಕಪ್ಪನವರು ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸಂಘದ ಸದಸ್ಯರು ಲಕ್ಷ್ಮೀನಾರಾಯಣ ಅವರು, ಮತ್ತೆ ವೆಂಕಟಾಚಲಪತಿ ಅವರು, ಮತ್ತೆ ಪಾರ್ವತಮ್ಮನವರು, ಮುನಿಯಮ್ಮನವರು, ಸಂಘದ ಪ್ರಮುಖರಾದ ಅವರು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಮಕೃಷ್ಣಪ್ಪನವರು ಮತ್ತೆ ಸೋಮಣ್ಣ ಆಗಮಿಸಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಾಗಣ್ಣ ಅವರು, ಗೋಪಾಲಪ್ಪನವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.